ಹರೇ ಶ್ರೀನಿವಾಸ. ಕೃಷ್ಣನಿಗೆ ಆರತಿ ಹಾಡು. ಆರುತಿತ ಕೃಷ್ಣ ಮೂರುತಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ. ಆರುತಿತ ಕೃಷ್ಣ ಮೂರುತಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ. ಬೆಳದಿಂಗಳೊಳು ಕೊಳಲೂದುತ ಕೃಷ್ಣನು, ಬೆಳದಿಂಗಳೊಳು ಕೊಳಲೂದುತ ಕೃಷ್ಣನು, ಎಳೆ ತುಳಸಿಯವನ ಮಾಲೆಯ ಕೊರಳೊಳು, ಎಳೆ ತುಳಸಿಯವನ ಮಾಲೆಯ ಕೊರಳೊಳು, ಹೊಳೆಯುವನೇ ಕ್ಲೇಶ ಕಳೆಯುವನೇ, ಹೊಳೆಯುವನೇ ಕ್ಲೇಶ ಕಳೆಯುವನೇ. ಆರುತಿತ ಕೃಷ್ಣ ಮೂರುತಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ. ನಾರಿಯರುಟ್ಟ ವಸ್ತ್ರ ಭರಣವನೇ ಕದ್ದು, ನಾರಿಯರುಟ್ಟ ವಸ್ತ್ರ ಭರಣವನೇ ಕದ್ದು, ಏರುತ ಮರವನು ಸೇರಿದನೆ, ಏರುತ ಮರವನು ಸೇರಿದನೆ. ನಾರಿಯರ ಮನ ಘೋರಿಸುತ್ತ, ನಾರಿಯರ ಮನ ಘೋರಿಸುತ್ತ. ಆರುತಿತ ಕೃಷ್ಣ ಮೂರುತಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ. ವನದೊಳು ದ್ರೌಪದಿ ವಚನವ ಪಾಲಿಸಿ, ವನದೊಳು ದ್ರೌಪದಿ ವಚನವ ಪಾಲಿಸಿ, ಮುನಿಗಳಿಗುಣಿಸಿ ತಣಿಸುತ್ತಲೀ, ಮುನಿಗಳಿಗುಣಿಸಿ ತಣಿಸುತ್ತಲೀ. ಘನಮಹಿಮ ಹನುಮೇಶ ವಿಠಲನೆ, ಘನಮಹಿಮ ಹನುಮೇಶ ವಿಠಲನೆ, ಸಾರಿದನೆ ಸುಖ ಬೀರಿದನೆ, ಸಾರಿದನೆ ಸುಖ ಬೀರಿದನೆ. ಆರುತಿತ ಕೃಷ್ಣ ಮೂರುತಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ. ಆರುತಿತ ಕೃಷ್ಣ ಮೂರುತಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ. ಹರೇ ಶ್ರೀನಿವಾಸ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಹರೇ ಶ್ರೀನಿವಾಸ.